ಜಾತಿ ಗಣತಿ ಶುರುವಾಗಿದೆ, ಅದರ ಜೊತೆಗೆ ಗೊಂದಲಗಳು ಮುಂದುವರೆದಿವೆ. ಗಣತಿಗೆ ಶಿಕ್ಷಕರನ್ನ ನೇಮಿಸಿದ ಶಿಕ್ಷಣ ಇಲಾಖೆ ಕಣ್ಣು ಮುಚ್ಚಿ ಆದೇಶ ಮಾಡಿರುವಂಥದ್ದು ಈಗ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಪ್ರತಿಪಕ್ಷ ಬಿಜೆಪಿಯಿಂದ ಕ್ರಿಶ್ಚಿಯನ್ ವಿರೋಧ ಮುಂದುವರೆದಿದೆ. ಹೈಕೋರ್ಟ್ ಅಂಗಳದಲ್ಲಿ ಗಣತಿಯ ಭವಿಷ್ಯ ನಿರ್ಧಾರ ಆಗುವುದು ಬಾಕಿ ಉಳಿದಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ. ಎಲ್ಲಿಗೆ ಬಂತು ಗಣತಿ? ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶುರುವಾಗಿ ಎರಡು ದಿನಗಳಾಗಿವೆ. ಹಲವು ಕಡೆಗಳಲ್ಲಿ ಗಣತಿ ನಡೆಸುವಂತಹ ಶಿಕ್ಷಕರಲ್ಲಿ ಗೊಂದಲಗಳಿದ್ದಾವೆ. ಇಷ್ಟಕ್ಕೂ ಕೆಲವು ಜಿಲ್ಲೆಗಳಲ್ಲಿ ಚೆನ್ನಾಗಿ ಸಮೀಕ್ಷೆ ನಡೆಯುತ್ತಿರಬೇಕಾದ್ರೆ ಇನ್ನು ಕೆಲ ಜಿಲ್ಲೆಗಳಲ್ಲಿ ಗೊಂದಲ ಏರ್ಪಡೋದಕ್ಕೆ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ. ಅದು ಸರ್ಕಾರದ ಜವಾಬ್ದಾರಿ ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಜವಾಬ್ದಾರಿ. ಇದರ ನಡುವೆಯೇ ಹಿಂದೂ ಜಾತಿಗಳ ಜೊತೆಗಿರುವ ಕ್ರಿಶ್ಚಿಯನ್ ಧರ್ಮ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ತುತ್ತಾಗಿದೆ. ಆದರೆ ಬಿಜೆಪಿ ನಾಯಕರ ಅನುಮಾನದಲ್ಲಿ ಹುರುಳಿಲ್ಲ ಎಂಬ ತೀರ್ಮಾನಕ್ಕೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬಂದಿದೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಹೈಕೋರ್ಟ್ನಲ್ಲಿ ಜಾತಿ ಗಣತಿಗೆ ತಡೆ ಕೋರಿ ಸಲ್ಲಿಕೆಯಾದ ಅರ್ಜಿಗಳ ಮೇಲೆ ಇವತ್ತು ಸುದೀರ್ಘ ವಿಚಾರಣೆ ನಡೆದಿದೆ. ಅರ್ಜಿದಾರರ ಪರ ವಕೀಲರು ರಾಜ್ಯ ಸರ್ಕಾರಕ್ಕೆ ಗಣತಿ ನಡೆಸುವ ಅಧಿಕಾರವೇ ಇಲ್ಲ ಅಂತೇಳಿ ವಾದಿಸಿದ್ರೆ, ಜಾತಿ ಗಣತಿ ನಡೆಸ್ತಾನೇ ಇಲ್ಲ ಎಂಬ ವಾದವನ್ನ ಮಾಡ್ತಾನೆ ಸಂವಿಧಾನದ ತಿದ್ದುಪಡಿಯನ್ನ ಮುಂದಿಟ್ಟು ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆ ನಡೆಸುವ ಅಧಿಕಾರ ಇದೆ ಅಂತ ಸರ್ಕಾರದ ಪರ ವಕೀಲರು ವಾದಿಸಿದ್ದಾರೆ. ಇದರ ಬಗ್ಗೆ ವಿವರವಾದಂಥ ಒಂದು ವರದಿಯನ್ನ ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಉಜಿರೆಯಿಂದ ಮಾನ್ವಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಕಳೆದ ಹನ್ನೆರಡು ವರ್ಷಗಳಿಂದ ಸೌಜನ್ಯ ಪರ ಹೋರಾಟದಿಂದ, ಸೌಜನ್ಯಳ ಅತ್ಯಂತ ಭೀಭತ್ಸವಾದಂತಹ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ವಿರುದ್ಧದ ಹೋರಾಟದಿಂದಾಗಿ, ನ್ಯಾಯಕ್ಕಾಗಿ ನಡೆಸಿದಂತಹ ಹೋರಾಟದಿಂದಾಗಿ ಹೆಚ್ಚು ಪರಿಚಿತರಾಗಿರ್ತಕ್ಕಂತಹ ವ್ಯಕ್ತಿ. ಆದರೆ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ದ್ವೇಷ ಭಾಷಣಗಳು ಸೇರಿದಂತೆ ಮೂವತ್ತೆರಡು ಪ್ರಕರಣಗಳು ದಾಖಲಾಗಿದ್ದವು. ಹಿಂದೂ ಜಾಗರಣ ವೇದಿಕೆಯಲ್ಲಿ ಆಕ್ಟಿವ್ ಆಗಿದ್ದಾಗ ದಾಖಲಾಗಿದ್ದ ಪ್ರಕರಣಗಳೂ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಗೆ ಧಕ್ಕೆ ತರ್ತಾ ಇರುವ ಆರೋಪದ ಹಿನ್ನೆಲೆಯಲ್ಲಿ ತಿಮರೋಡಿಯನ್ನ ಉಜಿರೆಯಿಂದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಒಂದು ವರ್ಷಗಳ ಕಾಲ ಗಡಿಪಾರು ಮಾಡೋದಕ್ಕೆ ಪುತ್ತೂರಿನ ಉಪವಿಭಾಗಾಧಿಕಾರಿಗಳು ಆದೇಶವನ್ನು ಮಾಡಿದ್ದಾರೆ. ಹಾಗಿದ್ರೆ ತಿಮರೋಡಿ ವಿರುದ್ಧ ಇರುವಂತಹ ಕೇಸ್ಗಳು ಏನೇನು, ಆದೇಶದಲ್ಲಿರುವ ಅಂಶಗಳು ಏನೇನು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಎಲ್ಲಿಗೆ ಬಂತು ಗಣತಿ? ಜಾತಿ ಗಣತಿಯನ್ನು ಎರಡನೇ ಬಾರಿ ನಡೆಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಗಣತಿ, ಜಾತಿ ಗಣತಿ ಇದು ನಾರ್ಮಲ್ ಆಗಿರತಕ್ಕಂಥ ಹೆಸರು. ಸರ್ಕಾರದ ಅಧಿಕೃತ ದಾಖಲೆಗಳ ಪ್ರಕಾರ ಅಥವಾ ಕೋರ್ಟ್ನಲ್ಲಿ ಮಾಡುವ ವಾದದ ಪ್ರಕಾರ ಇದು ಜಾತಿ ಗಣತಿನೇ ಅಲ್ಲ, ಇದೊಂದು ಸಮೀಕ್ಷೆ. ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ.
ಈ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದ್ರೆ ಹೊರಗಡೆಯೂ ಕೂಡ ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ. ಬಿಜೆಪಿಯಿಂದ ಒಂದಿಷ್ಟು ವಾದಗಳಿದ್ದಾವೆ, ಕಾಂಗ್ರೆಸ್ನಿಂದ ಒಂದಿಷ್ಟು ಪ್ರತಿವಾದಗಳಿದ್ದಾವೆ, ಮತ್ತೊಂದು ಕಡೆಯಲ್ಲಿ ಗಣತಿ ಮಾಡಬೇಕಾಗಿರ್ತಕ್ಕಂತಹ ಟೀಚರ್ಗಳ ನಡುವೆಯೂ ಕೂಡ ಒಂದಿಷ್ಟು ವಾದಗಳಿದ್ದಾವೆ, ಸರ್ಕಾರದ ಕಡೆಯಿಂದ ಪ್ರತಿವಾದಗಳು ಕೂಡ ಇದ್ದಾವೆ. ಯಾವ ಸ್ವರೂಪದಲ್ಲಿ ನಡೀತಿದೆ ಅನ್ನೋದನ್ನು ನಿಮ್ಗೆ ಈ ವರದಿ ಮೂಲಕವಾಗಿ ತೋರಿಸ್ತೀನಿ.
ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿ ಅವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ.
ಜಾತಿ ಗಣತಿ ರಾಜ್ಯದಲ್ಲಿ ಗಣತಿದಾರರು ಆಗಲೇ ಮನೆ ಮನೆ ಭೇಟಿ ಶುರು ಮಾಡಿದ್ದಾರೆ. ಶೈಕ್ಷಣಿಕ ಸ್ಥಿತಿಗತಿ, ಹಣಕಾಸಿನ ಮೂಲಗಳು, ಗ್ಯಾರಂಟಿ ಯೋಜನೆಯಿಂದ ಲಾಭ ಆಗಿದೆಯೇ ಎಂಬುದು ಸೇರಿದಂತೆ ಹಲವು ಪ್ರಶ್ನೆಗಳನ್ನು ಮುಂದಿಟ್ಟು ಜಾತಿಗಳನ್ನ ತಿಳಿದುಕೊಳ್ಳುತ್ತಿದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಜಾತಿಗಣತಿ ಹಲವು ಅಪಸ್ವರಗಳ ನಡುವೆಯೇ ಆರಂಭಗೊಂಡಿದ್ದರೂ ಅದರ ವಿರುದ್ಧದ ಆಕ್ಷೇಪಗಳು ಇನ್ನೂ ನಿಂತಿಲ್ಲ.
ಸರ್, ನೀವು ಮೂವತ್ತ್ ಮೂರನ್ನ ವಿತ್ಡ್ರಾ ಮಾಡಿ, ಇಲ್ಲ ಹದಿನೈದು ಮಾಡಿ.
ಇದೆಲ್ಲ ಒಂದು ಕಡೆ ನಡೆಯುತ್ತಿದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಜಾತಿಗಣತಿಯ ಭವಿಷ್ಯ ಹೈಕೋರ್ಟ್ ಅಂಗಳದಲ್ಲೇ ಇದೆ. ಇವತ್ತು ಹೈಕೋರ್ಟ್ನಲ್ಲಿ ಸುದೀರ್ಘ ವಾದ ಪ್ರತಿವಾದ ಮಂಡನೆಯಾಗಿದೆ. ನಿನ್ನೆಯೂ ಸುದೀರ್ಘ ವಾದ ಪ್ರತಿವಾದ ಕೇಳಿದ್ದ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ನೇತೃತ್ವದ ವಿಭಾಗೀಯ ಪೀಠ ಲಿಖಿತ ರೂಪದಲ್ಲಿ ವಾದಗಳನ್ನು ನೀಡುವಂತೆ ಸೂಚಿಸಿತ್ತು. ಇವತ್ತು ಮತ್ತೆ ವಿಚಾರಣೆ ಆರಂಭ ಆಗುತ್ತಲೇ ಅರ್ಜಿದಾರ ಉದಯ್ ಶಂಕರ್ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ವಾದ ಮಂಡಿಸಿದ್ರು. ರಾಜ್ಯ ಸರ್ಕಾರಕ್ಕೆ ಹಿಂದುಳಿದವರ ಪತ್ತೆ ಮಾಡುವ ಅಧಿಕಾರವೇ ಇಲ್ಲ. ಸಮೀಕ್ಷೆ ವೇಳೆ ಆಧಾರ್, ಮೊಬೈಲ್ ನಂಬರ್ ಕೊಡಬೇಕಾಗಿದೆ. ಇಂಥ ಸಮೀಕ್ಷೆಗೆ ರಾಷ್ಟ್ರಪತಿಗಳು ಮಾತ್ರ ಅಧಿಸೂಚನೆ ಹೊರಡಿಸಬಹುದು. ಸಂವಿಧಾನದ ವಿಧಿ ಮುನ್ನೂರ ನಲವತ್ತೆರಡು ಎ ಸಬ್ಸೆಕ್ಷನ್ ಮೂರರಲ್ಲಿ ಅಧಿಕಾರ ನೀಡಲಾಗಿದೆ. ಆದರೆ ಸಮೀಕ್ಷೆ ನಡೆಸುವ ಅಧಿಕಾರ ಸರ್ಕಾರಕ್ಕೆ ಇಲ್ಲವೇ ಇಲ್ಲ ಎಂದು ವಾದ ಮಾಡಿದ್ರು. ಮತ್ತೋರ್ವ ಅರ್ಜಿದಾರರ ಪರ ವಕೀಲ ಜಯಕುಮಾರ್ ಎಸ್ ಪಾಟೀಲ್ ವಾದ ಮಾಡಿದ್ರು. ಸಂವಿಧಾನದ ಮುನ್ನೂರ ನಲವತ್ತೆರಡು ಎ ಸಬ್ಸೆಕ್ಷನ್ ಮೂರು ಪ್ರಕಾರ ಸರ್ವೆ ಆಗುತ್ತಿಲ್ಲ. ಕೇಂದ್ರದ ವ್ಯಾಪ್ತಿಯನ್ನ ಮೀರಿ ಸಮೀಕ್ಷೆ ಹೆಸರಲ್ಲಿ ಜಾತಿಗಣತಿ ಮಾಡುತ್ತಿದೆ ರಾಜ್ಯ ಸರ್ಕಾರ. ಕೇವಲ ಚುನಾವಣೆ ಉದ್ದೇಶದಿಂದ ಮಾತ್ರ ರಾಜ್ಯ ಸರ್ಕಾರದಿಂದ ಸಮೀಕ್ಷೆ ಆಗ್ತಿದೆ ಎಂದು ವಾದಿಸಿದ್ರು. ನಂತರ ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ ಹಿರಿಯ ವಕೀಲ ಅಶೋಕ್ ಹಾರ್ನಳ್ಳಿ ವಾದ ಮಾಡಿದ್ರು. ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೇಳರಿಂದ ದೇಶಾದ್ಯಂತ ಜನಗಣತಿ ಮಾಡುತ್ತಿದೆ. ರಾಜ್ಯ ಸರ್ಕಾರದ ಗಣತಿ ಬಗ್ಗೆ ಹಲವು ಅನುಮಾನಗಳಿವೆ. ನೂರ ಐವತ್ತು ಕೋಟಿ ಖರ್ಚಿನ ವರದಿ ಮೂಲೆಗುಂಪಾಗಿದೆ. ಇದೀಗ ಮತ್ತೆ ನಾಲ್ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಸಮೀಕ್ಷೆ ಮಾಡಲಾಗ್ತಿದೆ. ಹೊಸ ಜಾತಿಗಳನ್ನು ಸೃಷ್ಟಿಸಿ ಗೊಂದಲ ಮೂಡಿಸಲಾಗುತ್ತಿದೆ. ಡಿಜಿಟಲ್ ಮಾಹಿತಿ ಸೋರಿಕೆಯಾಗುವ ಸಾಧ್ಯತೆ ಇದೆ. ದತ್ತಾಂಶವನ್ನ ದುರ್ಬಳಕೆ ಮಾಡುವುದಿಲ್ಲ ಎಂಬುದಕ್ಕೆ ಖಾತರಿ ಏನು? ನಾಸ್ತಿಕನೋ ಆಸ್ತಿಕನೋ ಎಂಬ ಪ್ರಶ್ನೆಯೂ ಇದೆ. ಇದಕ್ಕೆಲ್ಲ ಅವಕಾಶ ಕೊಡಬಾರದು ಎಂದು ವಾದಿಸಿದ್ರು. ಅಶೋಕ್ ಹಾರ್ನಳ್ಳಿ ವಾದ ಮುಗಿಸಿದ ಬಳಿಕ ಅರ್ಜಿದಾರ ಕೆಎನ್ ಸುಬ್ಬಾರೆಡ್ಡಿ ಪರವಾಗಿ ಹಿರಿಯ ವಕೀಲ ವಿವೇಕ್ ರೆಡ್ಡಿ ವಾದ ಮಾಡಿದ್ರು.
ಬ್ರಾಹ್ಮಣ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್ ಎಂಬ ಜಾತಿಗಳ ಸೃಷ್ಟಿ ಮಾಡಲಾಗಿದೆ. ಐವತ್ತಕ್ಕೂ ಹೆಚ್ಚು ಧರ್ಮ ಜಾತಿಗಳನ್ನು ಸೇರಿಸಲಾಗಿದೆ. ಜಾತಿ ಉಪಜಾತಿಗಳ ಬಗ್ಗೆ ಸಂದೇಹ ಗೊಂದಲ ಹುಟ್ಟಿಸಿದ್ದಾರೆ. ಕಾನೂನು ನಿಯಮ ಮೀರಿ ಅವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಲಾಗ್ತಿದೆ. ಕುಲಶಾಸ್ತ್ರದ ಅಧ್ಯಯನ ಮಾಡದೆ ಜಾತಿಗಳನ್ನು ಸೃಷ್ಟಿಸಲಾಗ್ತಿದೆ. ರಾಜಕೀಯ ಲೆಕ್ಕಾಚಾರ ಇಟ್ಟುಕೊಂಡು ಸಮೀಕ್ಷೆ ಮಾಡಲಾಗ್ತಿದೆ ಎಂದು ವಾದಿಸಿದ್ರು. ಇದಾದ ಬಳಿಕ ಬ್ರಾಹ್ಮಣ ಮಹಾಸಭಾ ಪರ ಹಿರಿಯ ವಕೀಲ ಶ್ರೀರಂಗ ಸುಬ್ಬಣ್ಣ ವಾದ ಮಾಡಿದ್ರು. ಬ್ರಾಹ್ಮಣ ಸಮುದಾಯದ ಐವತ್ತೇಳು ಉಪಜಾತಿಗಳ ಬಗ್ಗೆ ಗೊಂದಲ ಸೃಷ್ಟಿಯಾಗಿದೆ. ಈ ಬಗ್ಗೆ ಸರ್ಕಾರವನ್ನ ಎಷ್ಟು ಬಾರಿ ಮನವಿ ಮಾಡಿದ್ರೂ ಯಾವುದೇ ಉತ್ತರವಿಲ್ಲ. ಸೂಕ್ಷ್ಮವಾದ ದತ್ತಾಂಶಗಳ ಗೌಪ್ಯತೆ ಕಾಪಾಡುವ ಕೆಲಸ ಆಗ್ತಿಲ್ಲ ಎಂದು ವಾದ ಮಾಡಿದ್ರು. ಎಲ್ಲ ಅರ್ಜಿದಾರರ ವಾದ ಮುಗಿದ ಕೂಡಲೇ ಸರ್ಕಾರದ ನಿರ್ಧಾರವನ್ನ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಸಮರ್ಥಿಸಿಕೊಂಡ್ರು. ಸಮೀಕ್ಷೆ ಹಾಗೂ ಗಣತಿ ಸಂಬಂಧ ಸಂಸತ್ನ ಅಧಿಕಾರ ಏನು, ರಾಜ್ಯ ಸರ್ಕಾರದ ಅಧಿಕಾರ ಏನು ಅನ್ನೋದನ್ನ ಕೋರ್ಟ್ಗೆ ವಿವರಿಸಿದ್ರು. ರಾಜ್ಯ ಸರ್ಕಾರ ಮಾಡುತ್ತಿರುವುದು ಜಾತಿಗಣತಿ ಅಲ್ಲವೇ ಅಲ್ಲ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಇದು ಮೊದಲೇನೂ ಅಲ್ಲ, ಹಲವು ರಾಜ್ಯಗಳಲ್ಲಿ ಹಲವು ಬಾರಿ ಸಮೀಕ್ಷೆಗಳಾಗಿವೆ. ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗಗಳಿಂದಲೂ ಸಮೀಕ್ಷೆಗಳಾಗಿವೆ. ಅಂಕಿ ಅಂಶಗಳಿಲ್ಲದೆ ಕಲ್ಯಾಣ ಯೋಜನೆಗಳನ್ನು ರೂಪಿಸಲು ಆಗುವುದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೂ ಸಮೀಕ್ಷೆಯ ಅಧಿಕಾರವಿದೆ. ಸಂವಿಧಾನಕ್ಕೆ ನೂರ ಐದನೇ ತಿದ್ದುಪಡಿ ಬಳಿಕ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ. ಸಮೀಕ್ಷೆ ಮಾಡದೆ ಹಿಂದುಳಿದವರನ್ನ ಪತ್ತೆ ಹಚ್ಚುವುದು ಹೇಗೆ ಎಂದು ವಾದ ಮಂಡಿಸಿದ್ರು. ವಾದ ಪ್ರತಿವಾದಗಳನ್ನು ಕೇಳಿದ ಕೋರ್ಟ್ ವಿಚಾರಣೆಯನ್ನ ನಾಳೆಗೆ ಮುಂದೂಡಿದೆ. ಜಾತಿಗಣತಿ ಭವಿಷ್ಯ ಹೈಕೋರ್ಟ್ನಲ್ಲಿರುವಾಗಲೇ ರಾಜಕೀಯ ಜಟಾಪಟಿಯೂ ಜೋರಾಗಿತ್ತು. ಸಮೀಕ್ಷೆ ಪಟ್ಟಿಯಲ್ಲಿ ಹೆಸರಿಸಲಾಗಿರುವ ಜಾತಿಯೊಂದಿಗಿರುವ ಕ್ರಿಶ್ಚಿಯನ್ ಕಾಲಂ ಹಿಂಪಡೆಯಬೇಕು ಮತ್ತು ಎಸ್ಸಿ ಸಮುದಾಯದ ಗಣತಿ ಮಾಡಬಾರದೆಂದು ಒತ್ತಾಯಿಸಿ ಬಿಜೆಪಿ ನಾಯಕರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಮನವಿ ಮಾಡಿದ್ರು. ಛಲವಾದಿ ನಾರಾಯಣಸ್ವಾಮಿ, ವಿ ಸುನಿಲ್ ಕುಮಾರ್ ನೇತೃತ್ವದ ನಿಯೋಗ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರಿಗೆ ಮನವಿ ಸಲ್ಲಿಸಿದ್ರು. ಹೊಸ ಸಮೀಕ್ಷೆಯಲ್ಲಿ ನಲವತ್ತೆಂಟು ಜಾತಿಗಳನ್ನು ಕ್ರಿಶ್ಚಿಯನ್ ಎಂದು ಗುರುತು ಮಾಡಲಾಗಿದೆ. ಆ ಪೈಕಿ ಹದಿನೈದು ಎಸ್ಸಿ, ಒಂದು ಎಸ್ಟಿ ಜಾತಿಗಳು ಕ್ರಿಶ್ಚಿಯನ್ ಆಗಿವೆ. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಕ್ರಿಶ್ಚಿಯನ್ ಜಾತಿಗಳು ಇರಲಿಲ್ಲ. ಇದೀಗ ಹದಿನೈದು ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳ ಸೇರ್ಪಡೆಯಿಂದ ಗೊಂದಲ ಸೃಷ್ಟಿಯಾಗಿದೆ. ಹೀಗಾಗಿ ಸಮೀಕ್ಷೆ ಆಪ್ನಲ್ಲಿ ಹದಿನೈದು ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳನ್ನ ಹೈಡ್ ಮಾಡಬೇಕು, ಉಳಿದ ಮೂವತ್ಮೂರು ಜಾತಿಗಳನ್ನು ಹೈಡ್ ಮಾಡಿರುವ ದಾಖಲೆ ಕೊಡಬೇಕು, ಹದಿನೈದು ದಲಿತ ಕ್ರೈಸ್ತ ಜಾತಿಗಳ ಬಗ್ಗೆಯೂ ದಾಖಲೆ ಕೊಡಬೇಕು. ಹಾಗೆ ಈಗಿನ ಸಮೀಕ್ಷೆಯಿಂದಲೇ ಎಸ್ಸಿ ಸಮುದಾಯವನ್ನ ದೂರವಿಡಿ ಎಂದು ಮನವಿ ಮಾಡಲಾಗಿದೆ. ಬೆಂಗಳೂರಿನ ವಸಂತನಗರದಲ್ಲಿರುವ ಆಯೋಗದ ಕಚೇರಿಗೆ ಬಿಜೆಪಿ ನಾಯಕರು ಭೇಟಿ ನೀಡಿದಾಗ ಕೆಲ ಹೊತ್ತು ಕಚೇರಿಯಲ್ಲಿ ವಾಗ್ವಾದಗಳೂ ನಡೆದವು. ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಮೇಲೆ ಬಿಜೆಪಿ ನಾಯಕರು ಗರಂ ಆದ್ರು. ಲೋಪದೋಷಗಳನ್ನು ಸರಿಪಡಿಸುವಂತೆ ಮನವಿ ಮಾಡಿದ್ರು.
ಸರ್, ನೀವು ಮೂವತ್ತ್ ಮೂರನ್ನ ವಿತ್ಡ್ರಾ ಮಾಡಿ, ಇಲ್ಲ ಹದಿನೈದು ಮಾಡಿ.
ಜಾತಿ ಸಮೀಕ್ಷೆ ವಿಚಾರವಾಗಿ ರಾಜಕೀಯ ರಂಪಾಟವೂ ನಡೆದಿದೆ. ಆಯೋಗಕ್ಕೆ ದೂರು ಕೊಟ್ಟ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟರು.
ನೀವು ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಅದೇಂಗೆ ನೀವೇ ಕ್ರಿಶ್ಚಿಯನ್ ಮಾಡ್ತಾ ಇದ್ದೀರಿ ಹೇಗೆ? ನೀವು ಒಂದು ಆಯೋಗನೇ ಸೇರ್ಕೊಂಡು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಮಾಡ್ತಾ ಅಂದ್ರೆ ನೀವೇನು ಅವ್ರಿಗೆ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ? ಇದನ್ನು ಮಾಡಬಾರ್ದು, ತಕ್ಷಣ ಇದನ್ನ ಕೈ ಬಿಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೀವಿ. ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ನೀವು ಮೂರುವರೆ ವರ್ಷ ಇದ್ರಲ್ಲ, ಯಾರಿಗೆ ಕೊಟ್ರಂತ? ನೀವೇನಾದ್ರು ಯಾರಿಗಾದರೂ ಇದನ್ನು ಒತ್ತು ಒತ್ತು ಕೊಟ್ರಂತ? ಆಯಿತು, ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ, ಸಮೀಕ್ಷೆ ನಾವು ಮಾಡ್ತೀವಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿಲ್ಲ, ನಮ್ಮ ಮಾಡೆಲ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತರಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ಇದನ್ನು ಕಾಪಿ ಹೊಡಿಯೋದನ್ನ ಗೊತ್ತಂತ ಬಿ ಜೆ ಪಿ ಅವರಿಗೆ?
ಏನಿವತ್ತು ತಮ್ಗೆ ಕೊಟ್ಟಿದ್ದೀವಿ, ಆಂಧ್ರ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬುಡಕ ಜಂಗಮ, ಆ ಜಾತಿಯ ಕಾಲಂ ಬಿಟ್ಟು ಧರ್ಮದ ಕಾಲಮಲ್ಲಿ ಕ್ರಿಶ್ಚಿಯನ್ ಅಂತ ಪದ್ರೆ ಬರೆದ್ರೆ ಜಾತಿಯಿಂದ ತೆಗೆಯುವ ರೆಕಮೆಂಡೇಶನ್ ಮಾಡತ್ತೀವಿ. ಹಿಂದೂಗಳ ಜನಸಂಖ್ಯೆಯನ್ನ ಈ ರಾಜ್ಯದಲ್ಲಿ ಕಡಿಮೆ ಮಾಡ್ತೀವಿ. ಆ ದೃಷ್ಟಿಯಿಂದನೇ ನಮಗೆ ನಿರ್ದೇಶನ ಇದೆ.
ಪ್ರಗತಿಗೆ ಕುಂಠಿತ ಮಾಡ್ತಕ್ಕಂಥ ಜನ ಇದು ಮೀಸಲಾತಿಗೆ ವಿರು ಇದು ಜಾತಿ ಗಣತಿ ಬಗ್ಗೆ ವಿರುದ್ಧ ಇದ್ದಾರೆ, ಇದು ಸಮೀಕ್ಷೆ ವಿರುದ್ಧ ಇದ್ದಾರೆ, ಜಾತಿ ಗಣತಿ ವಿರುದ್ಧ ಅಲ್ಲ. ಪಾಪ ಶೂದ್ರರು ದಲಿತರು ಅವ್ರ ಮುಂದೆ ಬಂದು ಹೇಳೋದಿಲ್ಲ ಅವ್ರ ಜನಸಂಖ್ಯೆ ಅವ್ರ ಜಾತಿನ ನಾಚ್ಕೊಂಡು, ಮೇಲ್ಜಾತಿಯವ್ರು ಅವ್ರ ಜಾತಿಗಳನ್ನ ಹೇಳ್ಕೊಂಡು ಅವ್ರ ಸಂಖ್ಯೆ ಏನಿದೆ ಅಂತ ಗೊತ್ತಾಗಲಿ. ಜಾತಿ ಹೆಸರಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ, ಅದಕ್ಕೇನಾದರೂ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಜಾತಿಯಲ್ಲಿ ಯಾರು ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದು ಎಲ್ಲ ಜಾತಿಯವ್ರಿಗೇನು ಒಳ್ಳೇದೇ ಒಳ್ಳೇದೇನು ಮಾಡಿಲ್ಲ, ಅವ್ರಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ.
ಈ ಮಧ್ಯೆ ಹಿಂದುಳಿದ ವರ್ಗಗಳ ಆಯೋಗದ ವಿರುದ್ಧವೇ ಬಿಜೆಪಿ ನಾಯಕರು ಮಾತನಾಡುತ್ತಿದ್ದಾರೆ. ಆಯೋಗ ರಾಜ್ಯ ಸರ್ಕಾರದ ಕೈಗೊಂಬೆಯಂತಿದೆ, ಯಾರದ್ದೋ ಮಾತುಗಳನ್ನು ಕೇಳಿಕೊಂಡು ಸಮೀಕ್ಷೆ ಮಾಡಲಾಗ್ತಿದೆ ಎಂದು ಬಿಜೆಪಿ ನಾಯಕರು ಆರೋಪಿಸಿದ್ರು. ಇದಕ್ಕೆ ಉತ್ತರ ಕೊಟ್ಟಿರುವ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಸಂವಿಧಾನದಲ್ಲಿರುವ ಅವಕಾಶಗಳ ಅನುಸಾರವೇ ಎಲ್ಲವೂ ಆಗ್ತಿದೆ, ಬಿಜೆಪಿಯವರೇ ಗೊಂದಲ ಮಾಡಿಕೊಂಡಿದ್ದಾರೆ ಎಂದು ತಿರುಗೇಟು ಕೊಟ್ಟರು.
ಒಟ್ಟಾರೆ ಇದು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡುವಂತಹ ಆಯೋಗ ಅಲ್ಲ. ಬೇರೆ ಯಾರದೋ ಪಟ್ಟಭದ್ರ ಹಿತಾಸಕ್ತಿಗಳ, ದಲಿತರನ್ನ ವಿಭಾಗ ಮಾಡಬೇಕು ಅಂತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳ ನಿಯಂತ್ರಣದಲ್ಲಿ ಈ ಆಯೋಗ ಕೆಲಸ ಮಾಡ್ತಾ ಇದೆ. ಈ ಆಯೋಗ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ.
ಅವ್ರು ಹೇಳ್ತಾ ಇದ್ದಿದ್ದು, ನಮ್ಮ ಕೆಲವು ಶೆಡ್ಯೂಲ್ ಕಾಸ್ಟ್ನಲ್ಲಿ ಇರೋರಿಗೆ ಅವ್ರದನ್ನ ಯಾಕೆ ತೆಗೆದು ಹಾಕಿಲ್ಲ, ನೀವು ಬೇರೆಯವ್ರದ್ದು ಮಾತ್ರ ಯಾಕೆ ತೆಗೆದಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ರು. ಅದು ಅವ್ರ ತಿಪ್ಪು ತಪ್ಪು ಕಲ್ಪನೆಯಿಂದ ಆ ಇಂಪ್ರೆಷನಲ್ಲಿ ಬಂದಿದ್ರು.
ಸುಮಾರು ಒಂದೂವರೆ ಗಂಟೆಗಳ ಕಾಲ ನಡೆದಂತ ಚರ್ಚೆ, ಮಾತುಕತೆ ಇವೆಲ್ಲವನ್ನೂ ಕೂಡ ನೋಡಿದಾಗ ಆಯೋಗದ ಅಧ್ಯಕ್ಷರ ಮಾತಿನಲ್ಲಿ ವ್ಯರ್ಥ ಆಗುವಂಥದ್ದು, ಆಯೋಗ ಸ್ವತಂತ್ರವಾಗಿ ಏನು ಕೆಲಸವನ್ನು ಮಾಡಬೇಕಾಗಿತ್ತು ಆ ರೀತಿ ಮಾಡದೆ ಒಟ್ಟಾರೆ ಒಂದು ಗೊಂದಲದ ವಾತಾವರಣವನ್ನು ಆಯೋಗವೇ ಸ್ವತಃ ಸೃಷ್ಟಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ.
ಅವ್ರು ತಪ್ಪು ಕಲ್ಪನೆಯಲ್ಲಿ ಬಂದಿದ್ರು. ಆ ಕಾಸ್ಟ್ ಅವ್ರು ಏನು ಬರೆದು ಕೊಟ್ಟಿದ್ದಾರೆ ಅವ್ರ ರಿಪ್ರೆಸೆಂಟೇಷನಲ್ಲಿ, ಆ ಕಾಸ್ಟ್ ನಮ್ಮ ಪಟ್ಟಿಯಲ್ಲೇ ಇಲ್ಲ. ಅವ್ರ ತಪ್ಪು ಕಲ್ಪನೆಯಿಂದ ನೀವು ಬೇರೆಯವರಿಗೆ ಕನ್ಸಿಡರ್ ಮಾಡಿದ್ರಿ, ನಮ್ಮ ತಪ್ಪು ತೆಗ್ದು ಹಾಕಲಿಲ್ಲ ಅಂತೇಳಿ ಬಂದಿದ್ರು. ಅದು ನಾವೇ ಮುಂಚೆನೇ ತೆಗ್ದಿರೋದ್ರಿಂದ ಈಗ ತೆಗೆದಾಕೋ ಪ್ರಶ್ನೆ ಬರೋದಿಲ್ಲ ಆಯೋಗ ಬಂದಿದ್ದಕ್ಕೆ.
ಹೈಕೋರ್ಟ್ನಲ್ಲಿ ವಿಚಾರಣೆ, ಹೊರಗಡೆ ರಾಜಕೀಯ ಜಟಾಪಟಿ, ಇವುಗಳ ಮಧ್ಯೆಯೇ ನಿನ್ನೆಯಿಂದ ರಾಜ್ಯದೆಲ್ಲೆಡೆ ಸಮೀಕ್ಷೆ ಶುರುವಾಗಿದೆ. ಆದರೆ ಈ ಸಮೀಕ್ಷೆ ಸುಗಮವಾಗಿ ನಡೆಯುವುದಕ್ಕಿಂತಲೂ ಗೊಂದಲ, ಫಜೀತಿಗಳೇ ಹೆಚ್ಚಾಗಿವೆ. ಸಮೀಕ್ಷೆ ಮಾಡುವ ಸಿಬ್ಬಂದಿಗೂ ಸಮೀಕ್ಷೆಗೆ ಒಳಪಡುತ್ತಿರುವ ಜನರಿಗೂ ಹತ್ತು ಹಲವು ಸಮಸ್ಯೆಗಳು ಕಾಡುತ್ತಿವೆ. ಸಮೀಕ್ಷೆ ಮಾಡುವಾಗ ಸರ್ವರ್ ಸಮಸ್ಯೆ ಕಾಡುತ್ತಿದೆ. ಹಳ್ಳಿಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗುತ್ತಿಲ್ಲ. ಕೆಲವರ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಸಮೀಕ್ಷೆಯ ಆಪ್ ಡೌನ್ಲೋಡ್ ಆಗುತ್ತಿಲ್ಲ. ಡೌನ್ಲೋಡ್ ಆಗಿರುವ ಆಪ್ನಲ್ಲಿ ಅಪ್ಲೋಡ್ ಮಾಡುವುದಕ್ಕೂ ಗೊಂದಲ ಉಂಟಾಗುತ್ತಿದೆ. ಸಿಬ್ಬಂದಿಗೆ ತಂತ್ರಜ್ಞಾನದ ತರಬೇತಿ ಸರಿಯಾಗಿ ಸಿಗದ ಕಾರಣಕ್ಕೆ ಪರದಾಡುವಂತಾಗಿದೆ. ಕೆಲವೊಂದು ಸಮಯದಲ್ಲಿ ಒಟಿಪಿ ವಿಳಂಬ ಕೂಡ ಆಗುತ್ತಿದೆ. ಕೆಲ ಮನೆಗಳಲ್ಲಿ ಆಧಾರ್ಗೆ ಲಿಂಕ್ ಆಗಿರದ ಮೊಬೈಲ್ಗಳಿರೋ ಕಾರಣಕ್ಕೆ ಒಟಿಪಿ ಸಿಗ್ತಿಲ್ಲ. ಒಂದು ಮನೆ ಸಮೀಕ್ಷೆಗೆ ಸುಮಾರು ಎರಡು ಗಂಟೆ ಬೇಕಾಗಿದೆ. ಎಲ್ಲವೂ ಸರಿ ಇದ್ದು ಎಂಟ್ರಿ ಮಾಡಿದ ಬಳಿಕ ಅಪ್ಲೋಡ್ ಬಟನ್ ಒತ್ತಿದಾಗ ಎರರ್ ಅಂತ ತೋರಿಸುತ್ತಿರೋದು ಸಿಬ್ಬಂದಿ ತಾಳ್ಮೆಯನ್ನೇ ಪರೀಕ್ಷೆಗಿಟ್ಟಂತೆ ಭಾಸವಾಗುತ್ತಿದೆ.
ಸರ್ವರ ಭಾಳ ತೊಂದರೆ ಆಗ್ತಾಯಿದೆ ಸರ್. ಎರರ್ ಅಂತ ತೋರಿಸ್ತಾ ಇದೆ ನಾವು ಸಬ್ಮಿಟ್ ಮಾಡಿದಾಗ. ಕೊನೆ ಹಂತದಲ್ಲಿ ನಾವು ಎಲ್ಲ ಮಾಹಿತಿಯನ್ನು ತುಂಬಿ ಅವ್ರಿಗೆ ಸೈನ್ ಮಾಡಿಸ್ಕೊಂಡು ನಾವು ಸಬ್ಮಿಟ್ ಮಾಡಬೇಕಾಗತ್ತೆ. ಅವಾಗ ಏನಾಗುತ್ತೆ, ಅದು ಮ್ಯಾಪ್ ಎರರ್ ಅಂತ ತೋರಿಸುತ್ತಾ. ಕೆಲವು ಒ ಟಿ ಪಿ ಬರಬೇಕಾದ್ರೆ ಲೇಟ್ ಆಗುತ್ತಾ. ಪ್ರತಿಯೊಬ್ಬರಿಗೆ ನಾವು ಎರಡೆರಡು ಸಲ ಒ ಟಿ ಪಿ ಕೇಳಬೇಕಾಗತ್ತೆ. ಆಧಾರ್ ಕಾರ್ಡ್ ನಾವು ಎಂಟ್ರಿ ಮಾಡ್ಕೊಂಡು ಹೋದಾಗ ಪ್ರಾರಂಭಿಕ ಮಾಹಿತಿ ತೆಗೆದುಕೊಂಡಾಗ ಒ ಟಿ ಪಿ ಕೇಳಬೇಕು, ಸಬ್ಮಿಟ್ ಮಾಡುವಾಗ ಒ ಟಿ ಪಿ ಕೇಳಬೇಕು. ಹೀಗಾಗಿ ನಮಗೇನಾಗುತ್ತೆ ಅಂದ್ರೆ ಅಲ್ಲ ವೇಳೆಯ ಹೆಚ್ಚು ಎಂಟ್ರಿ ಮಾಡಬೇಕು. ಒಂದರಿಂದ ಒಂದು ಒಂದು ತಾಸು ಮಿನಿಮಮ್ ಬೇಕಾಗ್ತಾ ಇದೆ ಸರ್.
ಮತ್ತೊಂದೆಡೆ ಬೆಳಗಾವಿಯಲ್ಲಿ ಸಮೀಕ್ಷೆಗೆ ನೇಮಿಸಿರುವ ಶಿಕ್ಷಕರ ಪಟ್ಟಿ ಕಂಡಾಗ ಶಿಕ್ಷಣ ಇಲಾಖೆಯೇ ಈ ಸಮೀಕ್ಷೆಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ವಾ ಎಂಬ ಅನುಮಾನ ದಟ್ಟವಾಗಿದೆ. ಬೇಕಾಬಿಟ್ಟಿಯಾಗಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಲ್ಲಿರುವ ಶಿಕ್ಷಕರ ಪಟ್ಟಿಯನ್ನ ಮುಂದಿಟ್ಟು ಸಮೀಕ್ಷೆ ನಡೆಸುವಂತೆ ಸೂಚನೆ ನೀಡಿದೆ. ವಿಶೇಷಚೇತನ ಶಿಕ್ಷಕರು, ವಯಸ್ಸಾದವರು, ಗರ್ಭಿಣಿಯರು ಹಾಗೂ ಆರೋಗ್ಯ ಸಮಸ್ಯೆ ಇರುವವರನ್ನೂ ಸಮೀಕ್ಷೆ ಮಾಡಲು ನೇಮಿಸಲಾಗಿದೆ. ದೂರದ ಊರುಗಳಿಗೆ ಹೋಗಲಾಗದೆ ಪರದಾಡಬೇಕಾಗಿದೆ. ನೊಂದ ಶಿಕ್ಷಕರು ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ರು.
ಕೇವಲ ಬೆಳಗಾವಿಯೊಂದರಲ್ಲಷ್ಟೇ ಅಲ್ಲ, ರಾಜ್ಯದ ಹಲವು ಜಿಲ್ಲೆಗಳಲ್ಲೂ ಇದೇ ಸಮಸ್ಯೆ ಕಾಡುತ್ತಿದೆ. ಅಷ್ಟೇ ಅಲ್ಲ, ಕಳೆದ ಬಾರಿ ಗಣತಿ ಮಾಡಿದ್ದಕ್ಕೆ ಸರಿಯಾಗಿ ಸಂಬಳ ನೀಡಿಲ್ಲ ಎಂಬ ಕಾರಣಕ್ಕೆ ಶಿಕ್ಷಕರು ಇಚ್ಛಾಶಕ್ತಿ ತೋರುತ್ತಿಲ್ಲ.
ಅವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬೋನಸ್ ಬಂದಿದೆ ಅಂತ ಹೇಳ್ತಾರೆ. ಯಾರಿಗೂ ಅದರ ಅಂಥ ದುಡ್ಡಿನ ತುರ್ತು ಯಾರಿಗೂ ಇಲ್ಲಿ ಇಲ್ಲ. ಎಲ್ಲ ಸರ್ಕಾರಿ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರೂ ತಯಾರಿದ್ದಾರೆ. ಆದರೆ ಅದು ವೈಜ್ಞಾನಿಕವಾಗಿ ಇಲ್ಲದಿದ್ದರೆ ತುಂಬ ಗೊಂದಲಗಳಿವೆ ಇಲ್ಲಿ, ಎಲ್ಲರಿಗೂ ಗೊಂದಲಗಳಿವೆ. ಯಾಕಂತ ಹೇಳಿದರೆ ಆ್ಯಪ್ ಹೋದ ಹೋದ ನಮ್ಮ ಒಂದು ಎಸ್ ಸಿ ಗಣತಿಯಲ್ಲಿ ನಾಲ್ಕು ದಿವಸ ಬೇಕಾಗಿದೆ ಅದು ಆ್ಯಪ್ ಆ್ಯಪ್ ಸರಿಯಾಗಲಿಕ್ಕೆ.
ಅದು ಆ್ಯಪು ಆ್ಯಪು ಪಕ್ಕ ಇದಾಗುವುದಿಲ್ಲ.
ತದನಂತರದಲ್ಲಿ ಅದು ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಬೆಂಗಳೂರು ಮಹಾನಗರ ನಗರ ಪಾಲಿಕೆಯಲ್ಲಿ ಮೂರು ನಾಲ್ಕು ತಿಂಗಳಲ್ಲಿ ಬೇಕಾಗಿದೆ ಯಾವುದು ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ.
ರಾಜ್ಯದಲ್ಲಿ ಎಲ್ಲ ಕುಟುಂಬಗಳನ್ನು ಕೇವಲ ಹದಿನೈದೇ ದಿನಗಳಲ್ಲಿ ಸಂಪರ್ಕಿಸಿ ಸಮೀಕ್ಷೆ ಪೂರ್ಣಗೊಳಿಸಬೇಕೆಂದು ಸರ್ಕಾರದ ಡೆಡ್ಲೈನ್. ಆದರೆ ಡೆಡ್ಲೈನ್ ಫಿಕ್ಸ್ ಮಾಡಿದವರು ಅದಕ್ಕೆ ಪೂರಕವಾಗಿ ಗಣತಿದಾರರಿಗೆ ತರಬೇತಿ ನೀಡುವ ಕಡೆಗೆ ಹೆಚ್ಚಿನ ಗಮನ ಹರಿಸಿದಂತಿಲ್ಲ. ಆ್ಯಪ್ಗಳ ಮೂಲಕ ಡೇಟಾ ಅಪ್ಲೋಡ್ಗೆ ನಿರ್ಧರಿಸಿದವರು ನೆಟ್ವರ್ಕ್ ಸಮಸ್ಯೆಯ ಬಗ್ಗೆಯೂ ಗಮನ ಹರಿಸಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಗಣತಿದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬದಲು ಕೇವಲ ಆದೇಶ ನೀಡಿ ಕೆಲಸ ಮಾಡಿ ಮುಗಿಸಿ ಎಂಬ ಧೋರಣೆ ತಾಳಿದ್ದರಿಂದ ಗಣತಿಗೂ ಗಣತಿದಾರರಿಗೂ ಇನ್ನೂ ತಾಳಮೇಳ ಹೊಂದಾಣಿಕೆಯಾದಂತೆ ಕಾಣುತ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಸರ್ಕಾರ ಹೇಳಿದಂತೆ ನಿಜಕ್ಕೂ ಹದಿನೈದು ದಿನಗಳಲ್ಲಿ ಗಣತಿ ಮುಗಿಸಲು ಸಾಧ್ಯವೇ ಎಂಬ ಪ್ರಶ್ನೆ ಎದ್ದು ನಿಂತಿದೆ. Bureau report, news eighteen.